ನಮ್ಮ ಫ್ರೆಂಡ್ AJ kannadiga video ಮಾಡ್ತಾನೆ, ಅವನ್ನ ಎಲ್ಲರೂ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಬಾ, ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಅಣ್ಣ ಫುಲ್ ಟ್ಯಾಂಕ್ ಹಾಕಿ. ಎಷ್ಟು ಅಂತ ಹಾಕ್ಸಕ್ಕಣ, ಸಾಕಾಗುತ್ತೆ ಇದಕ್ಕೆ ಹಾಕ್ಸಿ ಹಾಕ್ಸಿ. ಪೆಟ್ರೋಲ್ ಹಾಕ್ಸ್ಕೊಂಡು ಎಲ್ಲಿಗೆ ಹೋಗ್ತಿದ್ರಿ ಅಂತ ನೋಡ್ತಿದ್ದೀರಾ? ನಮ್ಮ ಹೈಸ್ಕೂಲಿಗೆ ಹೋಗ್ತಿದ್ದೀವಿ ಗುರು. ಮಾಡಿದ್ದಾರೆ ಹಂಗೆ ನಮ್ಮನ್ನು ಕೂಡ ಇನ್ವೈಟ್ ಮಾಡಿದ್ದಾರೆ. ಫ್ರೆಂಡ್ಸ್ ಎಲ್ಲರೂ ಹೋಗ್ತಿದ್ದೀವಿ. ಪ್ರೆಸೆಂಟಿಗೆ ಇಲ್ಲಿಂದ Kotturu ಇಗೆ ಹೋಗ್ಬೇಕು. Kotturu ಇಂದ ಫ್ರೆಂಡ್ ಮನೇಲಿ ಸ್ಟೇ ಆಗಿ ನಾಳೆ ಮಾರ್ನಿಂಗ್ ಫಂಕ್ಷನಿಗೆ ಹೋಗ್ತೀವಿ. ಕಳೆದಿವಿ ಅನ್ನೋದೇ ಗೊತ್ತಿಲ್ಲ ಗುರು, ಐದು ವರ್ಷ. ಈಗ ಎಲ್ರೂ ಮೀಟ್ ಮಾಡೋಕೆ ಹೋಗ್ತಿದ್ದೀವಿ. ಫುಲ್ ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ, ಖುಷಿ ಆಗ್ತಿದೆ. ಜಾಸ್ತಿ ಬೇರೆ ಏನು ತೋರ್ಸೋಕೆ ಹೋಗಲ್ಲ, ಡೈರೆಕ್ಟ್ ಸ್ಕೂಲ್ ಹತ್ರ ಹೋಗಿ ಸ್ಕೂಲೇ ತೋರಿಸ್ತೀನಿ. ಈಗ ಅದು ಇದು ತೋರಿಸಿದ್ರೆ ವಿಡಿಯೋ ಬೋರ್ ಆಗ್ಬಿಡುತ್ತೆ. ಡೈರೆಕ್ಟ್ ಹೋಗಿ ಫ್ರೆಂಡ್ಸ್ ಹತ್ರ ಹೋಗ್ತೀನಿ, ಡೈರೆಕ್ಟ್ ಅದನ್ನೇ ತೋರಿಸ್ತೀನಿ. ಬನ್ನಿ ನೆಕ್ಸ್ಟ್ ಸ್ಕೂಲ್ ಹತ್ರ ಸಿಗೋಣ ಗುರು. ಫೈನಲಿ ನಮ್ಮ ಸ್ಕೂಲ್ ಎಂಟ್ರೆನ್ಸಿಗೆ ಬಂದ್ವಿ. ಇದೇ ರೋಡ್ ಗುರು, ತಿರ್ಗಾಡಿರೋ ರೋಡ್ ಇದು. ಮನೆಗಾಗ್ಲಿ ಎಲ್ಲಿಗೆ ಹೋಗ್ಲಿ ಬರ್ಲಿ ಇದೇ ರೋಡಲ್ಲೇ ನಾವು ಜಾಸ್ತಿ ತಿರ್ಗಾಡಿರೋದು. ಅವಾಗ ಹೆಂಗಿತ್ತು ರೋಡ್, ಇವಾಗ್ಲೂ ಹಂಗೆ ಇದು, ಒಂದು ಚೂರು ಚೇಂಜ್ ಆಗಿಲ್ಲ. ಅಲ್ಲಿ ಕಾಣಿಸ್ತಿದೆ ನೋಡಿ ನಮ್ಮ ಸ್ಕೂಲು. ಎಷ್ಟೋ ವರ್ಷಗಳ ನೆನಪು, ಎಷ್ಟೋ ಜನಕ್ಕೆ ಜೀವನ ಕಟ್ಕೊಟ್ಟಿರೋ ಸ್ಕೂಲ್ ಅದು. ಏನ್ ಗುರು, ಭಾಳ ಇಂಪ್ರೂವ್ಮೆಂಟ್ ಆಗಿದೆ ಸ್ಕೂಲು. ಇನ್ನೂ ರೆಡಿ ಮಾಡ್ತಾವ್ರು, ನಾವೇ ಬೇಗ ಬಂದಿದ್ದೀವಿ. Morarji Desai ಮಾದರಿ ವಸತಿ ಶಾಲೆ Kandhagallu. ಎಲ್ರು ಒಂದ್ಸತಿ ಹಾಯ್ ಹೇಳ್ರಪ್ಪ. ಅಲ್ಲೋ ಸ್ಕೂಲ್ ನೋಡಕ್ ಬಂದ್ರೆ ಫಸ್ಟ್ ಸ್ಕೂಲಿಗೆ ಹೋಗೋದ್ ಬಿಟ್ಟು ಹಾಸ್ಟೆಲ್ ಒಳಗ್ ಬಂದಿರಲ್ರಲ್ಲಿ. ಏ ಏನ್ಲೆ ನಿಂದೇನ್ಲೆ? ಹೌದು ಏನ್ಲೆ? ಕರ್ ಕರಿಯಲ್ಲ ಅವನ್ನ, ಕರಿಯಲ್ಲ ಅವನು, ಕರಿಯಲ್ಲ ಅವನ್ನ. ಏನಲ್ಲೇ ಏನ ನಿಂದ? ಏನ ಏನು ಏನ್ ಹೇಳಲೆ? ಹೊಡಿಬೇಕಾ ಹೇಳು, ಎತ್ ಬಿಡಣ ಹೇಳ. ಏನ ಈ ಫಂಕ್ಷನ್ ನಡೆಯಕ್ ಕಾರಣನೇ ನೀನಲ್ಲೇ, ನಾವು ಹುಡುಗರು ಬರಕ್ ಕಾರಣನೇ ನೀನು. ಮನ್ಸಲ್ಲಿರ್ಲಿ ಬಿಡ, ಇಲ್ಲೇನಕ್ಕೆ. ಏ ಫೈರ್ ಮ್ಯಾನ್, ಫೈರ್ ಮ್ಯಾನ್, ಆಯ್ ಆಯ್ ಫೈರ್ ಮ್ಯಾನ್. ಇನ್ನೊಬ್ಬನ ಇದ್ನಲ್ಲ, ಎಲ್ಲೋದವನು? ಏ ಏ ಇನ್ನೊಬ್ಬ ಫೈರ್ ಮ್ಯಾನ್. ಆಯ್ ಹಾಂ ನಮಸ್ತೆ ಅಲ್ಲ, ಆರಾಮಲ್ಲ? ನಡಿಯ. ಫಸ್ಟ್ ವಾಶ್ರೂಮ್ ನೋಡೋಣ ಬರ್ರಿ, ಅದು ಹೆಂಗೈತೆ ಅನ್ನೋದು ನಾವು ವಾಶ್ರೂಮ್ ನೋಡೋಣ ಬರ್ರ ಹೋಗಿ ಒಳಗೆ. ಬ್ಯಾಡ್ವಾ, ಇರ್ಲಿ ಪರವಾಗಿಲ್ಲ, ನೋಡ್ಲೇಬೇಕು ಬಾ. ಏ ಸಿಕ್ಸ್ತ್ ಇದ ಇದ ನಾವು ಫಸ್ಟಿಗೆ ಬಂದಿದ್ದು ರೂಮ್ ಇದು. ನಾವು ಹಾಸ್ಟೆಲಿಗೆ ಬಂದಾಗ ಫಸ್ಟ್ ಜಾಯಿನ್ ಆಗಿದ್ದ ರೂಮ್ ಇದೆ. ಯಪ್ಪ ಏನೋ ಪೇಂಟ್ ಗಿಂಟ್ ಎಲ್ಲ ಮಾಡ್ಸವ್ರೆ ಈ ಲೆವೆಲಿಗೆ. ಏ ಏಳನೇ ಕ್ಲಾಸಿಗೆ ಬಂದವ್ ನೀನೇ ಅಲ್ಲ? ಎಂಟಕ್ಕೆ ಬಂದವನಾ? ಎಂಟಿದ್ದಾರೆ ಆ ರೂಮ್ ಅಲ್ಲ? ಬಾರ ಸೆವೆಂತ್ ಸೆವೆಂತ್ ರೂಮ್ ನೋಡೋಣ. ಏನ್ರೋ ಏನು ಮಾಡ್ತಾ ಇದ್ದೀರಾ? ಸೆವೆಂತ್ ಕ್ಲಾಸ್ ರೂಮ್ ಗುರು, ಇದೇ ರೂಮಲ್ಲೇ ನಾವು ಫಸ್ಟ್ ಇದ್ದಿದ್ದು. ಆಯ್ ಇವರೆಲ್ಲರೂ ನಮ್ಮ ಫ್ರೆಂಡ್ಸ್, ಇದೆಲ್ಲ ನಮ್ಮ ಬ್ಯಾಚೆ. ಬಾತ್ರೂಮ್ ನೋಡೋಣ್ರಾ?
ಏ, ಇವ್ನ ಯಾವನ ಸೆಡೆ ನನ್ ಮಗ.
ನಾವು ಲೇ ನಾವಿದ್ದಾಗ ನೀಟಾಗಿತ್ತು, ಇವಾಗ ಹೆಂಗಿದೆ ನೋಡೋಣ. ಅದು ಇದೆಲ್ಲ ಬಿಹೈಂಡ್ the scenes, ಇವೆಲ್ಲ ನೋಡೋಕೆ ಹೋಗ್ಬೇಡಿ. ಟೈಲ್ಸ್ ಹಾಕಾರಲ್ಲ ಗುರು. ಇದು ಏಟ್ ಸ್ಟ್ಯಾಂಡರ್ಡು, ಇದು ನೈನ್ತ್ ಸ್ಟ್ಯಾಂಡರ್ಡು. ಲೇ ಇಲ್ಲೆಲ್ಲ ಎಷ್ಟು ಕ್ರಿಕೆಟ್ ಆಡಿವಲ್ಲೇ ನಾವು. ಬಿಡ್ರೋ, ನೀವು ಆರಾಮಾಗಿರ್ರೋ, ಆರಾಮಾಗಿರ್ರಿ ಹೋಗ್ರಿ. ಇದೆಲ್ಲ ನಾವು ಕ್ರಿಕೆಟ್ ಆಡಿರೋ ಜಾಗ. ಇದೆಲ್ಲ ಮುರಿದಿರೋ ಗ್ಲಾಸ್ಗಳು ನಮ್ಮದೇ, ಇವೆಲ್ಲ ಮುರಿದಿರೋದು.
ಆ್ಯಕ್ಚುಲಿ ಇಲ್ಲಿ ಈ ಗೋಡೆ ಇದೆಯಲ್ಲ, ಈ ಗೋಡೆನೇ ನಾವು ವಿಕೆಟ್ ಮಾಡ್ಕೊಂಡಿದ್ದು. ಇಲ್ಲಿ ಬೌಲರ್, ಇಲ್ಲಿ ಬ್ಯಾಟ್ಸ್ಮನ್, ಈ ಸರೌಂಡಿಂಗ್ ಎಲ್ಲದು ಅದ್ರ ಮೇಲೆಲ್ಲ ಹೊಡೆದಿದ್ದೀವಿ ಗುರು. ತಳ ಕಳೆದಿರೋದಕ್ಕಿಂತ ಇಲ್ಲಿ ಮೇಲ್ ಕಳೆದಿರೋ ಮೆಮೊರೀಸೇ ಜಾಸ್ತಿ ಅಲ್ಲ. ಮಿಕ್ಸ್ಡ್ ರೂಮ್ ಇದು. ಆ್ಯಕ್ಚುಲಿ ಇಲ್ಲಿ ಇದ್ದಿದ್ದು ನಾವು, ಇಲ್ಲೊಬ್ಬನ ಯಾವಾಗಲೂ ಕುಂದಿರ್ತಿದ್ದ. ಇಲ್ಲಿ ಕುಂತ್ಕೊಂಡು ಬುಕ್ ಹಿಡ್ಕೊಂಡು ಕಿಟಕಿ ಓಪನ್ ಮಾಡ್ಕೊಂಡು ಕುಂದಿರ್ತಿದ್ದ. ಪ್ರತಿದಿನ ಇಲ್ಲಿ ಕುಂತು ನೋಡ್ತಿದ್ದೆ, ಏನು ನೋಡ್ತಿದ್ದಾನಂತ ಒಂದ್ಸತಿ ವಿಂಡೋ ಓಪನ್ ಮಾಡಿದಾಗ ಗೊತ್ತಾಯ್ತು. ಇಲ್ಲಿ ಸೀದಾ ಲೇಡೀಸ್ ಹಾಸ್ಟೆಲ್, ಅದು ಆಪೋಸಿಟಲ್ಲಿರೋದು, ಆ ಹಾಸ್ಟೆಲ್ ನೋಡ್ತಿದ್ದ, ಅಲ್ಲಿರೋ ಹುಡುಗಿಯರನ್ನ ನೋಡ್ತಿದ್ದ. ನಾವಿದ್ದಿದ್ರು ಅಬ್ಬಾ ಅಬ್ಬಾ ಅಬ್ಬಾ, ಏನಲ್ಲಿ ಇವರು ಇಷ್ಟು ನೀಟಾಗಿ ಇಟ್ಕೊಂಡಿರಲ್ರಲ್ಲಿ, ನಮ್ಗಿಂತ ಜಾಸ್ತಿ ನಿಮ್ಮ ರೂಮೇ ನೀಟ್ ಇದೆಯಲ್ವ, ನಾವು ಇಷ್ಟು ನೀಟಾಗಿ ಮೇಂಟೈನ್ ಮಾಡಿರಲಿಲ್ಲ. ಈ ಹಾಸ್ಟೆಲ್ ಟೆರೆಸ್ ಮೇಲೆ ಭಾಳ ಮೆಮೊರೀಸ್ ಇದ್ದಾವೆ, ಒಂದಲ್ಲ ಹೆವಿ ಮೆಮೊರೀಸ್. ಯಾ ಎಷ್ಟು ವರ್ಷ ಆಗಿತ್ತು ಗುರು ಮೇಲ್ ಬರ್ದೆ ಯಪ್ಪ. ಇದು ನಮ್ಮ ಅಡ್ಡ, ಮಧ್ಯಾಹ್ನ ಟೈಮಲ್ಲಿ ಮಲಗೋ ಜಾಗ ಇದು. ಏ ಪರವಾಗಿಲ್ಲ ಕಣ್ರ, ನಮ್ಮ ಥರ ಪ್ರತಿಭೆಗಳು ಇದ್ದಾರೆ ಹೊಡ್ದಾಕಕ್ಕೆ. ಏ ಇನ್ನೋ ಇನ್ನೋ ಒಂದು ತೋರಿಸ್ತೀನಿ ಬರ್ರ ಇಲ್ಲಿ, ಇನ್ನೋ ಒಂದು ನೋಡುವಂತ್ರೆ, ಇನ್ನೋ ಒಂದು ಇಲ್ಲೇ ಬಾ ಇಲ್ಲಿ ನೋಡಿ ಬೆಡ್ಗಳು, ಹಾಸಿಗೆ ಬೆಡ್ಡು. ನಮ್ಮ ಥರ ಇವ್ರು ಯಾರೋ ಫಾಲೋ ಅಪ್ ಮಾಡ್ತಾವ್ರೆ. ಭಾಳ ಮೆಮೊರೀಸ್ ಇದಾವಲ್ಲ ಇಲ್ಲಿ.
ಆದ್ರೂ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿ ಕನೆಕ್ಷನ್ ಐತಲ್ಲ ಅದು.
ಈಗ ಮರಗಳು ಬಂದ್ಬಿಟ್ಟವು. ಆ ಕಡೆ ಲೇಡೀಸ್ ಹಾಸ್ಟೆಲ್ ಇತ್ತು, ಇಲ್ಲಿಂದ ಅಲ್ಲಿಗೆ ಭಾಳ ಕನೆಕ್ಷನ್ ಇದ್ವು, ಈಗಿಲ್ಲ ಅಷ್ಟೇ.
ಅದು ಕಣ್ಣು ಕಣ್ಣು ಕಾಲೇ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಆರಾಮಲ್ಲ? ಈ
ನಾನು ನಮ್ಮ ತಾಣೆ ನಿನ್ನೆ ಭಾಳ ನೋಡ್ಬೇಕಂತ ಆಸೆ ಇತ್ತು.
ಯಾಕ?
ನೋಡ್ಬೇಕು ನೋಡ್ಬೇಕಂತ.
ಏಯ್ ಚೆನ್ನಾಗಿಲ್ಲ, ಟ್ರೆಂಡ್ ಚೆನ್ನಾಗಿಲ್ವೇನಲ್ಲಿ? ಅವ್ನು ಚೆನ್ನಾಗಿಲ್ವ, ನಾ ಚೆನ್ನಾಗಿದ್ದೀನಿ ತಾನೆ? ಏ ಅಷ್ಟು ಸಾಕ್ಬಿಡು.
ಇವನು ಬಂದಲ್ಲ, ಇಲ್ಲೇ ಕೆಲ್ಸ ಕೆಲಸ ಮಾಡಕ್ಕೆ ಬಂದನೇನು ಅನ್ಕೊಂಡೆ.
ಹಾ ಅಮ್ಮ ಏನಲ್ಲಿ ಮರ್ಯಾದೆ ಇಲ್ಲ ಶಮ ನಿನಗೆ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟ್.
ಇದಿಷ್ಟು ನಮ್ಮ ಬಾಯ್ಸ್ ಹಾಸ್ಟೆಲ್ ಗುರು. ಯಪ್ಪ ತೋರ್ಸಕ್ ತುಂಬಾ ಇದೆ, ಆದ್ರೆ ತೋರ್ಸಕ್ ಆಗಲ್ಲ, ಅಷ್ಟು ನೆನಪುಗಳು ಇದಾವೆ ಅಲ್ಲೆಲ್ಲ.
A few minutes later.
Shekhar sir ಇವರು.
ಸ್ವಲ್ಪ ಹೇಳು ಅವ್ರ ಬಗ್ಗೆ.
Sir hi sir.
ಇದು ಹಿಂಗಿರ್ಲಿ ಕಾಣಿಸ್ಲಿಲ್ಲ.
ಸರ್ ನೀವು ಸರ್ ಅನ್ನೋಕ್ಕಿಂತ ನಮ್ಮ ಜೊತೆ ಸ್ಟೂಡೆಂಟ್ ಆಗಿದ್ರಿ ಸರ್, ಅದೊಂದು ಖುಷಿ ಇದೆ ನಮಗೆ. ಎಲ್ಲ ಹೌದಿಲ್ಲ ಸರ್? ಫೋಟೋ ತೆಗಿಯ ತೆಗಿಯ ಫೋಟೋ ತೆಗಿಯ ಮಾಡ್ತೀಯಾ? ಬ್ಲಾಗ್ ಮಾಡ್ತೀಯಾ? ಮಾಡು, ಮಾತಾಡು. ಹುಷಾರು ಮತ್ತೆ.
ಆ ಕಡೆ ಸರಿ, ಸ್ವಲ್ಪ ನೋಡ್ಕೊಂಡ್ ಮಾತಾಡು ತಮ್ಮ, ಮರ್ಯಾದೆ.
ಏ ಜಾಗ ಇಲ್ಲಿ.
ಅಣ್ಣ ಆನಾಯ್ತಲ್ಲ. ಇವರು ಟೂ ತೌಸಂಡ್ ನೈನ್ಟೀನ್ ಬ್ಯಾಚ್ನವರು ಸಚಿನ, ಇವನು ಹರೀಶ, ಇವನು ಲೋಕಿ. ಅವ್ರು ನೋಡ್ರಿ ಬರೀ ಯಾವ ಇವರೆಲ್ಲ ಗ್ರೂಪ್ ಅಂದ್ರೆ ಅವರೊಬ್ಬರೇ ಸಿಂಗಲ್ಸ್ ಸಿಂಗಲ್ಸ್ ಇಂದ ಕಷ್ಟ ಹೇಳಂಗಿಲ್ಲ ಅವರೆಲ್ಲ. ಅವ್ರು ನಾವೆಲ್ಲ ಹಿಂಗಿರ್ತೀವಿ, ಅವ್ರು ಹಿಂಗಿರ್ತಾರೆ, ಇದೇ ವ್ಯತ್ಯಾಸ. ನಾನು ಇನ್ನು ಯಾರು ಬಂದಂದ್ರೆ ನಾನು ಡಣ್ಣಿ ಎಲ್ಲ ಹಿಂಗ್ ಲೋಕಿ ಹಿಂಗೆಲ್ಲ ಹಿಂಗಿರ್ತೀವಿ. ನಾವೇನು ಸಾಮಾನ್ಯದರಲ್ಲ.
ಜಗ್ಗು ಜಗ್ಗು ಹಾಯ್
ಏ ಇವ್ನ ಯಾವನ ಸೆಡೆ ನನ್ ಮಗ.
ಹಾಯ್. ಗೊತ್ತಿದೀವಲ್ಲ ಯಾರಂತ? ಗೊತ್ತಿದೀವ ಗೊತ್ತಿದೀವಲ್ಲ. ಹಾ ಸರ್, ಹೆಂಗೆ ನಾವು ಹೋಗ್ರಕ ಹೆಂಗೆ? Next part two three part two ಆಗಿದೆ ಅಲ್ಲ ಆಗ್ಲೇ. ಜಗ್ಗು ಏ ಏ ಎಲ್ರು ನಮ್ಮ ಜಗ್ಗುಗೆ ಹಾಯ್ ಹೇಳ್ರು. ಏ ಏ ಏ ಮಂಗನ ಮಗ, ಎಲ್ರು ನಮ್ಮ ಜಗ್ಗುಗೆ ಹಾಯ್ ಹೇಳ್ರು. ಆಯ್ ಆಯ್ ಜಗ್ಗು. ಮೂಚ್ ನೋಡೋರಿ ಇಲ್ಲ ಅವನ್ನ. ಗಾಡ್ಜುಲ್ ಯಾಕೋ ಭಾಳ ವೀಕ್ ಆಗಿದ್ದಾನಲ್ಲ. ಏ ಒಂದು ಗಾಡ್ಜುಲು ಒಂದು ಡೈನೋಸರ್ ಇಬ್ರು ಹೆಂಗಿದಿರಲ್ಲೋ ಯಪ್ಪ. ನೀವು ಹೇಳಕ್ಕೆ ಅಣ್ಣ ನಿಮ್ಮ ಫ್ಯಾನ್ ಅಣ್ಣ, ನಾನು ನಿಮ್ಮ ಫ್ಯಾನ್ ನಾನು. ನೋಡಿ ಹೆಂಗಿದ್ದೀರ.
ನೀನೊಬ್ಬನೇ ನೋಡ್ಲೆ ಬಾಡಿ ಮೇಂಟೆನೆನ್ಸ್ ಕರೆಕ್ಟ್ ಮಾಡ್ರ.
ಹಾ ಏನಲ್ಲಿ ಇವನು ನನ್ಗೆ ಏನಲ್ಲಿ
ಕ್ಯಾಮ್ರಕ್ಕೆ ಸಿಗಲ್ಲಣ್ಣ, ಹಂಗ ಏನೋ ಅಣ್ಣ ಕ್ಯಾಮ್ರಕ್ಕೆ ಸಿಗಲ್ಲ.
ಕ್ಯಾಮ್ರಕ್ಕೆಲ್ಲ ಫೋಕಸ್ ಆಗಂಗಿಲ್ಲ ಅಲ್ಲೆಲ್ಲ ನೀನು. ಹಾ ಒಂದ್ಸತಿ ಎದ್ದು ನಿಂದ್ರು.
ಈಗ ಸ್ವಲ್ಪ ಸಿಗ್ತಾ ನೋಡ್ ಫೋಕಸ್ ಆಗಲೇ
ಯಾ ಏನ್ ತಿಂದಿದ್ದಲ್ಲ ಇಲ್ಲ ಇಷ್ಟೊಂದು ಹೈಟ್ ಬೆಳ್ದೀಯ ನೀನು.
ತಿಂದಿರ್ಬೇಕು ಅದಕ್ಕೆ.
ನಿಮ್ಗೆ ರಿಯಲ್ ಆಗಿ ನಮ್ಮ ಸ್ಕೂಲಲ್ಲಿ ಇರೋ ದೇವ್ರನ್ನ ತೋರಿಸ್ತೀನಿ ಬನ್ನಿ. ದೇವ್ರು ದೇವ್ರು ದೇವ್ರು. ಹಾಯ್ ಸರ್, ಹಾಯ್ ಸರ್, ಆರಾಮಲ್ಲ ಸರ್? ಆರಾಮಲ್ಲ ಸರ್? ಅರ್ಜೆಂಟ್ ಇದೆ, ಊರಿಗೆ ಹೋಗ್ತೀನಿ, ಸೈನ್ ಮಾಡಿ ಸರ್. ಎಮರ್ಜೆನ್ಸಿ ಇದೆ, ಊರಿಗೆ ಹೋಗಿ ಬರ್ತೀವಿ ಸರ್. ಬೇಡ ಅಂತ ಒಂದು ದಿನ ಬಾಯಲ್ಲಿ ಬಂದಿಲ್ಲಲ್ಲ ಸರ್ ನಿಮ್ಮ ಬಾಯಲ್ಲಿ.
God of M D R S.
ಪ್ರತಿದಿನ ಬರೀ ಸಿಗ್ನೇಚರ್ ಮಾಡಿ ಕಳಿಸಿರೋದೆ. ಅಲ್ರೋ ನಾವು ಫಂಕ್ಷನಿಗೆ ಅಂತ ಬಂದು ನಾವು ನಾವೇ ನಿಂತ್ಕೊಂಡು ಮಾತಾಡಿದ್ರೆ ಹೆಂಗೆ? ಹೋಗಿ ಫಂಕ್ಷನ್ ಸ್ವಲ್ಪ ನೋಡೋಣ ಬಾರ. ಏನ್ರಿ ಅಧ್ಯಕ್ಷರೇ?
ಹ್ಞೂ ಮಾಡೋಣ ಮಾಡೋಣ ಮಾಡೋಣಪ್ಪ.
ಏ ಮಾಡೋಣಲ್ಲ. ನೆಕ್ಸ್ಟ್ ಇನ್ನೊಂದು ಫಂಕ್ಷನ್ ಯಾವಾಗ?
ಇನ್ನೊಂದು ಫಂಕ್ಷನ್ ಶ್ಯಾಮ ಶ್ಯಾಮ ಅಧ್ಯಕ್ಷ ಅವ್ರ ಪ್ರೆಸಿಡೆಂಟ್ ಅವರು.
ಏ ಉಪಾಧ್ಯಕ್ಷ ನೀ ಅಧ್ಯಕ್ಷಲೇ? ಇವ್ನು ಏನಲ್ಲಿ ಇವನು ಹೆಂಗಿದ್ದು, ನೀವು ಹೆಂಗ್ ಹೋಗಿದ್ದನಲ್ಲಿ ನೀವು? ಲೇ ಇವ್ನು ನಿಜಲೇ ನೀನು ಮದುವೆ ಮದುವೆ ಆಗಿದೇನಲ್ಲ ಕರೆಕ್ಟ್ ಹೇಳಲ್ಲಿ. ನೀನು ನೋಡಿದ್ರೆ ನನಗೆ ಅದೇ ಡೌಟ್ ಹೊಡಿತಿದ್ದೆ ಬಾರಲ್ಲಿ.
ಹೆಂಗಿದ್ದವನು?
ಬೆಂಗಳೂರಿಗೆ ಹೋಗಿ ಎಲ್ಲ
ಬೆಂಗಳೂರು ನಾನು ಇದ್ದು. ಇಲ್ಲ, ಬೆಂಗಳೂರಲ್ಲಿ ನಾನು ಒಂದ್ ವರ್ಷ ಇದ್ನಲ್ಲ.
ಜೆನೆಟಿಕ್ ನಮ್ಮ ಅಪ್ಪಾಜಿಗಿಲ್ಲ ಕೂದಲು ಇರ್ಲಿದಾಗ ಏನಾಗಲ್ಲ.
ಇವಾಗ ಕೂದ್ಲು ಹೋಗಿರೋದು ಮ್ಯಾಟ್ರ್ ಅಲ್ಲ, ನೀನು ಆಕರ್ ವಿಕರ್ ನೋಡಿ ನನಗೆ ಶಾಕ್ ಆಗ್ತಿದೆ. ನೀವು ಸ್ಕೂಲಲ್ಲಿ ಇದ್ದಾಗ್ಲೂ ಹಿಂಗೆ ತಾನೇ ಮರ್ಸ್ತಿದ್ದು, ಇವಾಗಾದ್ರೂ ಚೇಂಜ್ ಮಾಡಲೇ ನೀನು. ಸ್ಕೂಲಲ್ಲಿ ಇದ್ದಾಗ್ಲೂ ಇದು ಹಿಂಗೆ ಮಾಡ್ತಿದ್ದೆ. ಐಡೆಂಟಿಟಿ ಎಲ್ಲ ಚೇಂಜ್ ಆಗೋದಿಲ್ಲ ಅದು. ಏ ನೀನು ಸುಮ್ಮನಿರಲ್ಲ, ನಿನಗೆ ನೀನು ಹಾಕಲೆ ಬಟನ್ ಹಾಕಲೆ, ನೀನು ಬಟನ್ ಹಾಕಲೆ. ಏ ಜಗ್ಗು, ಹಾಯ್ ಹೇಳು ಜಗ್ಗು. ಹಾಯ್. ಯಾರಣ್ಣ? ಏ ಈ ಅಣ್ಣ ನಮ್ಮ ದೊಡ್ಡಣ್ಣ, ದೊಡ್ಡಣ್ಣ ಹಾಯ್. ಹೆಂಗಿದೆ ನೋಡು ಅಣ್ಣ, ನೀನು ಟಾಪ್ ಆ್ಯಂಗಲಲ್ಲಿ ನೋಡ್ಬೇಕಲ್ಲೋ ಅಲ್ಲಿ.
ಸ್ವಲ್ಪ ಹಿಂದೆಯಿಂದ.
ಹಾಂ, ಈಗ ಓಕೆ. ಪಕ್ಕದಲ್ಲಿ
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ತಮ್ಮ ಬಂದ ನೋಡು.
ನಮ್ಮ ಮಾರ್ಗದರ್ಶಕರಾದ
ಫಂಕ್ಷನ್ ಸ್ಟಾರ್ಟ್ ಆಗಿದೆ ಗುರು, ಫಂಕ್ಷನ್ ಸ್ಟಾರ್ಟ್ ಆಗಿದೆ.
ಫಂಕ್ಷನ್ ಸ್ಟಾರ್ಟ್ ಆಗಿದೆ. ಏನ್ ಮಾಡೋದು, ಸುಮ್ಮನೆ ವೇಸ್ಟ್ ಬಂದಿರೋದು.
ಈ ಸುಮ್ಮನೆ ಏನಕ್ಕೆ ಹಂಗಂತೀವಿ, ಮಾನ ಮರ್ಯಾದಿಲ್ಲೇನಲ್ಲೇ ನಿನಗೆ? school function ಇದು.
ಶ್ರೀಯುತ ಮೋಕ್ಷದಾತಪ್ಪ ಸರ್ ಅವರು ಕೂಡ ವೇದಿಕೆಗೆ ಬರಬೇಕು. ಅದೇ ಶ್ರೀಯುತ ರಮೇಶ್ ಕೆ ಚಿರುತುಗುಂಡ ಶಿಕ್ಷಕರು ಕೂಡ ವೇದಿಕೆಗೆ ಬರಬೇಕು.
Favourite sir, favourite sir
ಶ್ರೀಯುತ ವಿಜಯ್ ಜೋಚನಿ, ಅದೇ ರೀತಿ ಶ್ರೀಯುತ ರವೀಂದ್ರ ಸರ್ ಶಿಕ್ಷಕರು ಕೂಡ ವೇದಿಕೆಗೆ ಬರಬೇಕು ಬರಬೇಕು.
ರೆಡಿ ಆಗಿಲ್ಲ ಸ್ಪೀಚ್ಗೆ? ಏನಿಲ್ಲ, ನಮ್ಮ ಬ್ಯಾಚ್ ಮಾನ ಮರ್ಯಾದೆ ಉಳಿಸೋನಿ ನೀನಲ್ಲೇ, ನೀನೇ ತೆಗೆದ್ಬಿಟ್ರೆ ಹೆಂಗೆ?
ಅದೇ ರೀತಿ ಶ್ರೀಯುತ ಮಂಜುನಾಥ್ ಅವರು ಕೂಡ ವೇದಿಕೆಗೆ ಬರಬೇಕಂತ ವಿನಂತಿ.
ಹಾಂ, ಏಯ್ ಸ್ಪೀಚ್ ಸ್ಪೀಚ್ಗೆ ಹೋಗೋ, ಸ್ಪೀಚ್ ಮಾಡು.
ಯಾರು ನಾನ
ಹಾಂ, ನೀನೆ
ಅಂಡ್ ಅದೇ ರೀತಿ ನಿಲೇಪಳ್ಳಿ ಅವರು ಕೂಡ ವೇದಿಕೆಗೆ ಬರಬೇಕು.
ಇಲ್ಲಿ ಕುಂತಾರೆ ಮಾತಾಡಕ್ ಬರುವಲ್ದ, ಅಲ್ಲಿ ಏನ್ ಮಾಡ.
ಲೇ, ಅಲ್ಲಿ ಫಂಕ್ಷನ್ ನಡೀತಿದೆ, ಸುಮ್ರಲ್ಲೇ ಏನಕ್ಕೆ ಹಿಂಗೆ ಮಾತಾಡ್ತೀರಾ?
ನಾನು ಎಲ್ಲೋ ಲೇ, ಎಲ್ಲೋ ಎಲ್ಲೋ
ಇವ್ರಿಗೆ ಏನಾಗಿತ್ರಲ್ಲಿ ಈ ಲೆವೆಲ್ ಮಾತಾಡ್ತಾರೆ? ಲೇ ಫಂಕ್ಷನ್ ನಡೀತಿದೆ, ಸುಮ್ನಿರಲ್ಲೇ. ಅಲ್ಲ, ಇಂತ ಇಂಥ ಸೀರಿಯಸ್ ಫಂಕ್ಷನ್ ನಡೀತಿದ್ರೆ ಇವ್ರು ಟೀ ಶರ್ಟ್ಗಳ ಬಗ್ಗೆ ಮಾತಾಡ್ತಾರಲ್ಲ ಇವರು. ಏನ್ ಹೇಳ ಇವ್ರುಗಳ ಬಗ್ಗೆ? ಲೇ ಬಿಡ್ರಲ್ಲೇ ಹೋಗ್ಲಿ. ಲೇ ಫಂಕ್ಷನ್ಗೆ ಬಂದಿರೋದ್ರಲ್ಲಿ ಮಾತಾಡಕ್ಕಲ್ಲ. ನನ್ ಗ್ರೀನ್ ಗ್ರೀನ್ ನಂದು.
ಅಲ್ಲಿ ಅದೇನ್ ಮಾತಾಡ್ಲಿ, ನಾವ್ ಏನ್ ಮಾತಾಡ,
ಲೇ ಅಲ್ಲಿ ಫಂಕ್ಷನ್ ಮಾಡ್ತಾವ್ರು ಸುಮ್ಮನಿರಲ್ಲ, ನೀವು ಏನಕ್ಕೆ ಹಿಂಗ್ ಮಾಡ್ತೀರಾ?
ಅವ್ರ ಮುಚ್ಚರ್ಲೆ ನಾ ಮಾತಾಡಕತ್ತಿದ್ದೆ.
ಕಬಡ್ಡಿ ಬರ್ರಿ ಎಲ್ಲ ಕಲರ್.
ಏ ನಿಂದು ಗ್ರೀನ್, ನಂದು ನಿಂದು ಒಂದೇ T shirt, green green, go green same.
green, ನಂದು green. ಹೌದು, ಮತ್ತೆ ನಂದು ನಿಂದು same.
ಒಂದ್ ಗಿಡಕ್ ನೀರ್ ಹಾಕ್ಲಿಲ್ಲ ಲಾಸ್ಟಿಗೆ, ಒಂದ್ ಗಿಡಕ್ ನೀರ್ ಹಾಕ್ಲಿಲ್ಲ ಲಾಸ್ಟಿಗೆ.
ವಿದ್ಯಾರ್ಥಿನಿ ಹೇಳಿದ,
ಲೇ ಅವನು ವಿದ್ಯಾರ್ಥಿ ಕಣ, ವಿದ್ಯಾರ್ಥಿನಲ್ಲ.
ವಿದ್ಯಾರ್ಥಿನಿ ಹೇಳಿದ.
ನಾನು ಎಲ್ರಿಗೂ ಗೊತ್ತಿದ್ದೀನಿ ಅಂತ ಅನ್ಕೊಂತೀನಿ.
ಇವೆಲ್ಲ ಮಾಮೂಲು. Control control.
Sir ಹೇಳಿದ್ರು.
ಮೆಟ್ಬಿಟ್ಟು ಬರ್ತದೆ ಸುಂದರ.
ನಾನು ಎರಡ್ ಸಾವಿರದ ಹದಿನೆಂಟನೇ ಬ್ಯಾಚಿನ S S L C output ಆಗಿದ್ದು. ನಾನು ಇವಾಗ ಜಸ್ಟ್ ಬಿ ಫಾರ್ಮ್ ಕಂಪ್ಲೀಟ್ ಮಾಡಿದ್ದೀನಿ ಬ್ಯಾಂಗ್ಳೂರಲ್ಲಿ. I am planning to do my masters.
ಸುಮ್ಮನಿರಲ್ಲ,
ಇಲ್ಲಿರೋರೆಲ್ಲರಿಗೂ ನಾನು ಧನ್ಯವಾದ ಹೇಳಕ್, I want to tell thankful to everyone because everyone are here just because of Praveen sir. He took the initiate and we are here. ಇವ್ರು ಹೇಳಿದಕ್ಕೆ ನಾವೆಲ್ಲ ಇಲ್ಲಿರೋದು, ಇವರಿಂದಾಗೆ ನಾವು ಇಲ್ಲಿರೋದು.
ಸುಮ್ಮನಿರಲ್ಲೇ, ಸುಮ್ಮನಿರ.
ನಾವು ಅದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ಬೇಕಂತ ಇದೆ.
ಇಂದು ತಾಯಿ ಗುಣ.
ನಾನು ಇನ್ನೇನು ಎಲ್ಲ ಟೀಚರ್ಸ್ ಬಗ್ಗೆ ಹೇಳೋಕ್ಕೂ ಆಗಲ್ಲ, ಯಾಕಂದ್ರೆ ತುಂಬಾ ಟೈಮ್ ಇಲ್ಲ. ನಾನು ಇಲ್ಲಿ ಏನಿದ್ದೀನಿ, ನಮ್ಮ ಬ್ಯಾಚ್ ಅವರೆಲ್ಲ ಈ ಸ್ಥಾನಕ್ಕೆ ಬರ್ಬೇಕಂದ್ರೆ, ನಾವೆಲ್ಲ ಒಂದು ಉನ್ನತ ಮಟ್ಟಕ್ಕೆ ಸಮಾಜದಲ್ಲಿ ಇದ್ದೀವಿ ಅಂದ್ರೆ ಅದಕ್ಕೆ ಈ ಶಿಕ್ಷಕರೇ ಕಾರಣ. ಇವರಿಲ್ಲ because of them only we are here. We should so proud of them. ನಾವು ಒಂದು ಸಮಾಜದಲ್ಲಿ ಏನಪ್ಪ ನಮ್ಮ ಸ್ಥಾನನ ನಾವು ಗುರುತಿಸ್ಕೊಂಡಿದೀವಿ ಅಂದ್ರೆ ಇವ್ರು ಹೇಳ್ಕೊಟ್ಟಂತ ಪಾಠ ಆಗ್ಲಿ, ಇವರು ತೋರಿಸಿದಂತ ಮಾರ್ಗದರ್ಶನದಿಂದಾನೇ ನಾವ್ ಇಲ್ಲಿರೋದು. So we should be very proud of them. ನಾವು ಅವ್ರನ್ನ ಯಾವತ್ತೂ ನೆನ್ಸ್ ನೆನೆಸ್ತಾನೆ ಇರ್ಬೇಕಂತ ಹೇಳ್ತೀನಿ. ಯಾಕಂದ್ರೆ first mother is the first teacher and ಶಿಕ್ಷಣ ಹೇಳ್ಕೊಟ್ಟವ್ರೆ ನೆಕ್ಸ್ಟ್ ನಮ್ಮ ದಾರಿದೀಪನ ತೋರಿಸ್ದಾರೆ ಅಂತ ಹೇಳ್ತೀನಿ. ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, success is not a destination, it's the journey. ನಾವ್ ಯಾವತ್ತೂ ಒಂದೇನಾದ್ರೂ ತಗೊಂಡಿದೀವಿ ಅಂತ ಅಂದ್ರೆ ನಾವು ಅಲ್ಲಿಗೆ ನಿಲ್ಲಿಸ್ಬಾರ್ದು, ಅದನ್ನ ನಾವು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾ ಇರ್ಬೇಕು. ರೂಪಬಾಯಕ ನಮ್ಗೆ ಒಂದು ಏನೋ ಒಂದು ಮೋಟಿವೇಶನ್ ಮತ್ತೆ ಒಂದು ನೆಕ್ಸ್ಟ್ ಲೆವೆಲ್ಗೆ ಹೆಂಗ್ ಹೋಗ್ಬೋದಂತ ಹೇಳಿದ್ರು. ಜಸ್ಟ್ ಒಂದು ಕನ್ನಡ ಮೀಡಿಯಂ ಹುಡುಗಿ ಆಗಿ ಅವರು ಪಿ ಸಿ ಆಗಿ ನೆಕ್ಸ್ಟ್ ಪಿ ಎಸ್ ಐ ಇವಾಗ ಕ್ಲಿಯರ್ ಮಾಡಿದ್ದಾರೆ. ನಾವು ಅವ್ರನಿಂದ ಮೋಟಿವೇಶನ್ ತಗೊಂಡು ನೆಕ್ಸ್ಟ್ ಉನ್ನತ ಸ್ಥಾನಕ್ಕೆ ಏರ್ಬೇಕಂತ ನಾವೆಲ್ಲ ಕೇಳ್ ನಿಮ್ಮಲ್ಲಿ ಕೇಳ್ಕೊಂತೀನಿ. ಇವತ್ತು ಯಾರ್ಯಾರು ಇಲ್ಲಿ ಬಂದಿದ್ದೀರೋ ಎಲ್ಲರೂ ಚೆನ್ನಾಗಿ ಮಾತಾಡಿದಾರೆ. ಅವ್ರದ್ದು ಒಂದು ಗ್ರೇಟ್ನೆಸ್ ಆಗ್ಲಿ ಏನೆಲ್ಲ ಹೇಳಿದ ಅದನ್ನ ನಾವು ತಲೆಯಲ್ಲಿ ತುಂಬಿಕೊಂಡು ನೆಕ್ಸ್ಟ್ ನಮ್ಮ ಜೀವನನ ಹೆಂಗ್ ನಡೆಸ್ಬೇಕಂತ ಹೇಳ್ಬೇಕು.
ಭಾರಿ ಮಾತಾಡ್ತಿ ಬಿಡ ಶ್ಯಾಮ.
ಇಷ್ಟ ಹೇಳಕ್ಕೆ.
ಬೋಳಿ ಮಗನ ಫ್ರೆಂಡ್ಸ್ ಬಗ್ಗೆ ಹೇಳಿಲ್ಲ, ಫ್ರೆಂಡ್ಸ್ ಬಗ್ಗೆ ಹೇಳಿಲ್ಲ, ಅವನು ಫ್ರೆಂಡ್ ಅಲ್ಲಲ್ಲ ಅವನು.
ನಿನ್ ಜನ್ಮಕ್ಕೆ ಹೋಗೋ.
ಏ ಮಸ್ತ್ ಮಾತಾಡ್ದೆ ಕಣ, ಮಸ್ತ್ ಮಾತಾಡ್ದೆ, ಮಸ್ತ್ ಮಾತಾಡೋದು. ಏಯ್ ಸೇರ್ಕೋಬೇಡ, ಹೋಗಲೆ, ನಾವು ಲೈನಲ್ಲಿ ನಿಂತಿಲ್ಲ ಇಲ್ಲಿ, ಹೋಗಲೆ ಹೋಗಲೆ ಹೋಗಲೆ, ಇವ್ ಬಂದು ಲೈನಲ್ಲಿ ನಿಂತು ಸೇರ್ತಾನೆ.
Few minutes later.
ಬಾ ಬ್ಲಾಗಲ್ಲಿ ಬರ್ತೀವಿ ಬಾ, ಇರ್ಲಿ, ಏನಕ್ಕೆ ನಾಚ್ಕೊಂತೀಯ ಯಾ ಹೇಳು, ಯೂಟ್ಯೂಬಲ್ಲಿ ಬರ್ತೀವಿ ಬೇಡವಾ? ಹಂಗಾರೆ ನಿಂದೆ ಫಸ್ಟ್ ಆಗ್ತೀನಿ ನಾನು. ಅಲ್ಲ ನೀವಾದ್ರೆ ಹೇಳಿ. ಆಯ್ ಅಬ್ಬಾ ಸಾಕ್ ಬಿಡಿ.
ಏನಂತ ಚುಮ್ಮು ಚುಮ್ಮು
ಬರೀ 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 ಡಬಲ್ ಡಬಲ್ ಮೀನಿಂಗ್ ಮಾತಾಡ್ತೀಯಲ್ಲ. ನನ್ನ ತಂಗಿ ಮೆಟ್ನಲ್ಲಿ ಹೊಡಿತೀನಿ. ಐದು ವರ್ಷ ಅಕ್ಕ ತಂಗಿಯರಾಗಿ ಸಾಯ್ತಿದ್ವಿ, ಈಗ ಮತ್ತೆ ತಂಗಿ ಅಂತೀಯಲ್ಲ. ಹಾ ಹೇಳಮ್ಮ.
ನಮ್ ಫ್ರೆಂಡ್ AJ kannadiga video ಮಾಡ್ತಾನೆ, ಅವನ್ನ ಎಲ್ರು ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಓಕೆ
ಎಲ್ಲ ನನ್ನ AJ kannadiga subscribe.
ನಮ್ಮ ಸ್ಕೂಲು, ನಾವು ಓದಿರೋ ಸ್ಕೂಲು ಜಾಸ್ತಿ ಫಂಕ್ಷನ್ ತೋರ್ಸೋಕ್ಕಾಗಿಲ್ಲ, ಹಾಗಾಗಿ ಫೋಟೋ ಶೂಟ್ ಮಾಡ್ಸೋಕೆ ಬಂದಿದ್ದೀವಿ. ಇವರೆಲ್ಲ ನಮ್ಮ ಫ್ರೆಂಡ್ಸು ಅಲ್ಲೊಂದು ಹಾಕಿ ಬರ್ತಿದ್ದಾರೆ. ಏ ಬರ್ರಮ್ಮ ಬೇಗ, ನೆಲ ಏನು ಸೌದೋಗಲ್ಲ, ಬೇಗ ಬನ್ನಿ. ಆ ಸ್ಕೂಲಲ್ಲಿ ಇದ್ದಾಗಲೂ ತಿಂತಿದ್ದೆ, ಸ್ಕೂಲ್ ಬಿಟ್ಟು ಹೋದ್ಮೇಲೂ ತಿಂತಿದ್ದೆ, ಏನಿದು ನಿನ್ ಕತೆ? ತಿನ್ನೋದೇ ಅವ್ರ ಕೆಲಸ ಅಲ್ವಾ? ಹೆಣ್ಮಗು ಹೆಣ್ಮಗು ಎಲ್ಲಿದೆ ನೋಡೋಣ. ಇನ್ ಯಾವ ಖುಷಿಗೆ ಬರ್ತಾವನಲ್ಲ ಫಂಕ್ಷನ್ ಮುಗ್ದ ಮೇಲೆ? ಹೇಳ್ರ ಏನಾರು ಹೇಳ್ರೋ ಹೇಳ್ರೋ.
ಮೇಡಮ್ ಅವ್ರಿಗೆ ಹೇಳೋದ? Bye ma'am, bye ma'am. ಯಾವ ಖುಷಿಗೆ ಬಂದೆ? ಮುಗ್ದೆ ಹೋಯ್ತಲ್ಲೋ ಎಲ್ಲದು. ಆಮೇಲೆ ಅವಾಗ ವೀಡಿಯೋ ಕಾಲ್ ಮಾಡ್ತಾನೆ, ಅವಾಗ ನೋಡ್ತೀವಿ ನಾವಿಬ್ರು. ಅಲ್ಲ, ಯಾವ ಖುಷಿಗೆ ಬಂದೆ? ಆದರ್ಶ್ ಸರ್ ಅಲ್ಲೋ ಬಂದ್ ಅಲ್ಲ ಅರುಣ, ನೀವು ಯಾವ ಆದರ್ಶ್ ಸರ್ ಗೊತ್ತಾ ನಿಮಗೆ? ಸರ್ ಯಾವ್ರವ್ರು? ಹೌದಾ, ನಿನ್ಗೆ ಗೊತ್ತಾ?
ಗೊತ್ತಿಲ್ಲ ಅನ್ನಕ್ಕಿತ್ತು ಇವಾಗ.
ಅವ್ನ್ ಗೊತ್ತಿಲ್ಲ ಅನ್ನಬೇಕಿತ್ತಲ್ಲ, ನೀನು ಗೊತ್ತಿಲ್ಲ ಅನ್ನೋ, ಗೊತ್ತಿಲ್ಲ ಅನ್ನೋ ಒಂದ್ಸತಿ ಒಂದ್ಸತಿ ಗೊತ್ತಿಲ್ಲ ಅನ್ನೋ, ಗೊತ್ತಿಲ್ಲ ಅನ್ನಲ್ಲೇ.
ಹಾಯ್.
ದೇವ್ರು ನನಗಷ್ಟೇ ಅನ್ಯಾಯ ಮಾಡಿದ್ರು ಅನ್ಕೊಂಡೆ, ಹೈಟ್ ಕೊಡ್ದೆ ನಿನ್ನ ನನಗಿಂತ ಜಾಸ್ತಿ ನಿನಗೆ ಅನ್ಯಾಯ ಮಾಡಿದ್ದಾರೆ. ಎಷ್ಟೊಂದು ಹೈಟ್ ಇದೆಯಾ ನೋಡು. ಏನಕ್ಕೆ ಹೋಗ್ತಿದ್ಯಾ ಹಂಗೆ? ಹಾಂ, ಇಲ್ಲ ಹಾಕಿದ್ರು ತೊಂದರೆ ಏನಿಲ್ಲಲ್ಲ, ಹಾಕಿದ್ರು ತೊಂದರೆ ಏನಿಲ್ಲಲ್ಲ. ಆಪ್ಪ ಹೇಳ್ದಲ್ಲಿ ಇನ್ನೊಂದ್ಸತಿ ರಿಪೀಟ್ ಮಾಡಿ, ಇನ್ನೊಂದ್ಸತಿ ರಿಪೀಟ್ ಮಾಡು. ಹಾಕಿದ್ರೆ ಅಲ್ಲ ಬೈ ಮಿಸ್ ಆಗಿ ಯಾರು ನಿಮ್ಮ ಫ್ಯಾನ್ಸ್ ಯಾರು ಕೇಳಿದ್ರೆ ಏನು ಮಾಡಲಿ? ಯಾರು ಅವರು ಅಂತ ಕೇಳಿದ್ರೆ ಏನು ಹೇಳೋದು ನಿಮ್ಮ ಫ್ಯಾನ್ಸಿಗೆ? ಹುಚ್ಚರು ಅಂತ ಹಂಗ್ರೆ ಹುಚ್ಚಿನಾ? ನೋಡಿ ಗೈಸ್, ಇವಳು ಹುಚ್ಚಿ ಅಂತ ಇವ್ರು ಸವಸ್ ಯಾರು ಮಾಡಕ್ ಹೋಗ್ಬೇಡಿ.
ಹಿಂಗಿದ್ದಿದ್ ದೋಸೆ ನಂಗೆ ತುಪುಕ್ಕನ್ ದಬಾಕ್ಬಿಟ್ಟಲ್ಲಣ್ಣ.
Okay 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 done done. ಏ ಇರಿ ಇರಿ ಸರ್ ಸರ್ ಏ ಇಲ್ಲಿ ಚೇಂಜ್ ಇಲ್ಲ. ಏ ಬಾ. ಓಕೆ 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 ನಿಂದ್ರಿ ನಿಂದ್ರಿ. Last last photo last photo. Cameraman Suchitra. Okay okay. ಅಲ್ಲ, ಕೊನೆಗೂ ಸ್ಕೂಲ್ ಬಿಟ್ಟು ಹೋಗ್ತಿದೀವಿ, ಏನಾದ್ರು ಒಂದೆರಡು ಮಾತು. ಅವತ್ತು ಎರಡು ಘಟನೆ ನಡೀತು. ಅವನು ಆ ಸ್ಕೂಲಿಗೆ ಬಂದ, ಅವತ್ತೇ ಒಂದು ಚಪ್ ಚಪ್ಲಿನೂ ಕಳ್ತನ ಆಯ್ತು. ನಿನ್ ಕಿತ್ತೋಗೋ ಕ್ರಾಕ್ಸ್ ಮೇಲೆ ಯಾರಿಗ್ ಮನ್ಸಾಗಿತ್ತು ಅಂತ ನನ್ ಡೌಟು. ಹೇಳು, ಯಾರು ತಗೊಂಡಿರೋದು? ನಿಮ್ಮ ಔಟ್ಫಿಟ್, ನಿಮ್ಮ ಔಟ್ಫಿಟ್.
ನನ್ನ ಔಟ್ಫಿಟ್?
ಹಾ, ಔಟ್ಫಿಟ್ ಹೇಳಿ.
ಇದು ಮ್ಯಾಕ್ಸ್ ಇಂದ ಜಸ್ಟ್ ಸೆವೆನ್ ಫಿಫ್ಟಿ.
ಹಾಂ ಹಾಂ ಹಾಂ
ಇದು M G road two K.
ಹಾಂ
ಇದು ಒಂದು ಫೈವ್ ಕೆ.
ಹಾಂ, ಒಳಗೆ ಹಾಕಿರೋದಾದ್ರೂ ನಿಂದೆ ಬೇರೆಯವ್ರದಾ? ಏ ಹೋಗ್ತಿದ್ಯಾ? ಸರಿ ಹುಷಾರು, ಬಾಯ್, ಸಿಗೋಣ. ಹ್ಞೂ, ಎದ್ರಲ್ಲಿ ಹೋಗ್ತಿದ್ಯಾ? ಹಾಂ ಸರಿ, ಹುಷಾರು ಹೋಗು. ಅಲ್ಲ ಹೆಂಗಿದ್ರೆ ಈಗ ಹೋದ್ರೆ ಮತ್ತೆ ಸ್ಕೂಲ್ ಸಿಗೋದಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಇದ್ದು ಹೋಗ್ಬೋದಲ್ಲ. ಮರೆಯಕ್ಕೆ ಆಗಂಗಿಲ್ಲ, ನೆನಪುಗಳು ಅಷ್ಟಿದಾವೆ. ಅದ್ರಲ್ಲೂ ಆ ಸೈಡ್ ಇರೋ ನೆನಪು ಭಾಳ ನೆನಪು, ಆ ಸೈಡಲ್ಲಿರೋ ನೆನಪುಗಳು, ಆ ಅದು ಪಾರ್ಕ್ ಇದೆಯಲ್ಲ ಅದೆಲ್ಲ ಭಾಳ ನೆನಪು. ಅದು ಅಲ್ಲಿ ಕುಂತು ಏನೇನು ಮಾಡಿದ್ದಾನೋ ಅದೆಲ್ಲ ಬೇಡ, ಅದೆಲ್ಲ ನೆನಪು ಅಷ್ಟೇ. ಓಕೆ ಬಾಯ್ ಕಣ. ಹ್ಞೂ ಸರಿ, ಸಿಗೋಣ, ಬಾಯ್, ಹುಷಾರು. ಸೊ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಸ್ಕೂಲು ಭಾಳ ನೆನಪುಗಳಿದಾವೆ, ಏನು ಮಾಡೋಕ್ಕಾಗಲ್ಲ, ಒಂದಲ್ಲ ಒಂದಿನ ಹೋಗ್ಲೇಬೇಕಲ್ಲ. ಫಂಕ್ಷನ್ ಎಲ್ಲ ಮುಗೀತು, ಈಗ ಜಸ್ಟ್ ಫ್ರೆಂಡ್ ಮನೆಗೆ ಹೋಗಿ ಅಲ್ಲಿಂದ ಹೋಗ್ಬೇಕು ಗುರು. ಟೈಮ್ ಆಯಿತು, ನಾನು ಮನೆಗೆ ಹೋಗೋದು ಬಿಟ್ಟು ಡೌಟೆ, ನೋಡ್ಬೇಕೇನಾಗುತ್ತೋ. ಮೆಲ್ಲಕ್ ಬಾರ. ಅಲ್ಲ, ನಿನ್ ಫ್ರೆಂಡ್ ಮನೆ ಎಲ್ಲಿದೆ ಅಂತ ನಿನಗೆ ಗೊತ್ತಿಲ್ವಾ? ಏನಕ್ಕೆ ಫ್ರೆಂಡ್ಶಿಪ್ ಮಾಡಿದ್ಯಾ ಇನ್ನ? ಕಳೆದಿದ್ದು ಒಂದ್ ದಿನ ಆದ್ರೂ ಇನ್ನು ಹತ್ತು ವರ್ಷ ಮರೆಯಕ್ ಆಗದಿರೋ ಅಂತ ನೆನಪುಗಳು ಇವು. ಆಲ್ಮೋಸ್ಟ್ ಐದಾರು ವರ್ಷ ಆಗಿತ್ತು ಗುರು ಬರದೆ ಸ್ಕೂಲಿಗೆ. ಇದೆಲ್ಲ ಒಂಥರ ಹೇಳ್ಕೊಳಕ್ ಆಗದಿರೋ ಅಂತ ನೆನಪುಗಳು, ಚಡ್ಡಿ ಹಾಕೊಳಕ್ ಆಗದಿರೋ ವಯಸ್ಸಲ್ಲಿ ಮಾಡಿರೋ ಫ್ರೆಂಡ್ಶಿಪ್ ಗುರು ಇದು, ಅಷ್ಟು ಈಸಿಯಾಗಿ ಮರೆಯಕ್ ಆಗೋದಿಲ್ಲ. ಏ ಆಯ್ತು ಬಿಡು ಡುಮೆ, ಏನಕ್ಕೆ ಅಷ್ಟು ಅಳ್ತೀಯ?
ನಾವೆಲ್ಲ ಹುಷಾರಿರ್ತೀವಿ, ಇಷ್ಟೊಂದು ಕೇರಿಂಗ್ ಬೇಡ. ಹಾ ಶರತರ ಮನೆ ಬಾ. ಏ ಈಗ ಮತ್ತೆ ಯಾರು ಶೂ ಬಿಚ್ತಾರೆ? ಹಿಂಗೆ ಹಾಕಿ ಚುಚ್ಚು ಬಿಡ್ತೀನಿ ಆಗಿದ್ದಾಗ್ಲಿ. ಎರಡು ಮನೆನೇ ನಿಮ್ದೇನಾ? ಹಂಗೆ ಎರಡು ನಿಮ್ಮದೇ, ಅದು ನಿಮ್ದಾ? ಓಕೆ ಇಂತ ಆಯ್ತಾತ, ನಮಸ್ಕಾರ.
ಹೇಳ, ಡೀಪಾಗಿ ಹೇಳ್ತಿದ್ದಲ್ಲ ಹೇಳ. ಏನೇ ಬೇಡ ಬಿಡು, ಅರ್ಥ ಆಯ್ತು. ಜಗ್ಗು, ಮಂಡಕ್ಕಿ ಹೆಂಗಿದೆ? ಆಶಾಮ್ ಹೆಂಗಿದೆ ಟೇಸ್ಟು? ಏ ಇರ್ಲಿ, ಸಮಾಧಾನ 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 ಸಮಾಧಾನ. ಏ ಸಚಿನ್, ಹೆಂಗಿದೆ ಟೇಸ್ಟು? ಬೇರೆಯವ್ರ ಮನೆ ತಿಂದ್ಕೊಂಡು ಬೆಂಕಿನೇ ಇರುತ್ತೆ. ರಶ್ಮಿತಾ, ಅಷ್ಟಾಗುತ್ತಾ? ಏ ಮಂಗಳ, ಮಂಗಳಮ್ಮ, ಇನ್ನೂ ಸ್ವಲ್ಪ ತಂದು ಹಾಕೋ ಅವ್ರಿಗೆ. ಆ ಮಂಡಕ್ಕಿ ತಂದು ಹಾಕೋ. ಅದು ಕೇಳೋದಿಲ್ಲ, ಎಮ್ಮೆ ಯಾವತ್ತಾದ್ರೂ ಬೇಕು ಅಂತ ಕೇಳುತ್ತಾ? ಇಲ್ಲ ತಾನೇ, ತಂದು ಹಾಕ್ದಷ್ಟು ಹೆಂಗೆ ತಿನ್ನಿಯುತ್ತೋ, ಮೆಲುಕ್ ಮೆಲುಕ್ ಹಾಕುತ್ತೆ ತಗ ರಾತ್ರಿ ಎಲ್ಲ. ನನಗೆ ಬೇಡ, ನೀ ತಿನ್ನು. ನೆಕ್ಸ್ಟ್ ಬೇಕಾದ್ರೆ ಕೇಳಿದ್ರೆ ಈ ಥರ ಸಿಗೋದಿಲ್ಲ. ಹಾಂ ಹೇಳು, ಹೇಳ ಹೇಳು ಹೇಳು, ಏನು ಹೇಳಕ್ ಬಂದಲ್ಲ ಹೇಳು, ಹೇಳ. ಏನಿಲ್ವಾ? ಗಡಿಬಿಡೆ ಗಂಡಸ್, ನಾನು ನನ್ನ ಹೆಂಡ್ತೀರು ಹೇಳೋ. ಗಡಿಬಿಡೆ ಗಂಡಸ್ ಜೋಡಿ ಸೂಪರ್ ಅಲ್ವಾ? Morarji school ಮರ್ಯಾದಾಗದ್ರ ಮರೆಯಕ್ ಆಗದಿರೋ ಜೋಡಿ ಕಂಡ್ರೋ ನಿಮ್ದು. ಏ ಸಾರಿ, ಇಲ್ಲಿ ಇದು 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 ಇದೇ ಮಿಸ್ಸಿಂಗು. ಓ ಹಂಗಾರೆ ಒಪ್ಕೊಂಡ್ಬಿಟ್ಟೆ ನೀನು, ಒಪ್ಕೊಂಡ್ಬಿಟ್ಟೆ ನೀನು, ಒಪ್ಕೊಂಡ್ಬಿಟ್ಟೆ. ಆಯ್ತು ಬಿಡು, ಆಯ್ತು ಬಿಡು. ಹಾ ಯಾ ದೇವ್ರು ಕೊಟ್ಟ ತಂಗಿ, ಇಂಥ ತಂಗಿ ಪಡೆಯಕ್ಕೆ ಪುಣ್ಯ ಮಾಡಿಲ್ಲ ನೀನು. ಎಲ್ಲಿ ಸಿಗುತ್ತೆ ಡೈಮಂಡ್ ಅದು? ಅಲ್ಲೊಬ್ಬ ಬ್ಲಾಗರ್ ಬಂದ್ರಿ ನೋಡಿ, ಸುಚಿ ಬ್ಲಾಗ್ಸ್. ಅಲ್ಲ, ನಿಮ್ಮ ನಿಮ್ಮ ಚಾನೆಲ್ ಹೆಸರು ಹೇಳಿ. ಸುಚಿ ಬ್ಲಾಗ್ಸಾ? ಅಯ್ಯೋ ಅಯ್ಯೋ ಅಯ್ಯೋ, ಏನಪ್ಪ ಆಕ್ಟಿವೇ ಇರ್ಲಿಲ್ಲ ಇಷ್ಟೊತ್ತು, ಈಗ ರೀಚಾರ್ಜ್ ಆಗಿದೆ, ಆಕ್ಟಿವ್ ಆಗಿದ್ದಾರೆ.
ಇದೇ ಹೋಗನ್ರಾ? ಓಕೆ, thank you for ಏನಂತಾರಲ್ಲ ಅದು, ಅದೇ ಅದೇ ಫೈನಲಿ ಮನೆಗೆ ಹೋಗೋ ಟೈಮ್. ಈ ಮೂಮೆಂಟ್ ಇನ್ನು ಎಷ್ಟು ವರ್ಷ ಆದ್ಮೇಲೆ ಸಿಗುತ್ತೆ ಏನೋ. ಹೊಟ್ಟೆ ನೋವು ಕಮ್ಮಿ ಆಯ್ತಾ? ಮತ್ತೆ ಮಂಗಳವಾರ ಮನೆಗೆ ಹೋಗನ್ರಾ? ಮಂಡಕ್ಕೆ ಸಹವಾಸ ಬೇಡ, ಪುಕ್ಷಟೆ ಸಿಗುತ್ತೆ ಅಂತ ಹೆಂಗ್ ಬೇಕಂತ ತಿಂದ್ರೆ ಹಿಂಗೆ ಆಗೋದು. ಫ್ರೀಯಾಗಿ ಸಿಕ್ಕಿದೆ ಅಂತ ಸರಿಯಾಗಿ ತಿಂದ ತಿಂದ ನಿನ್ನೆ ಮಂಡಕ್ಕಿನ ಬೆಳಗಿನ ಜಾವ ಐದೂವರೆ ಅಂತ ಹೊಟ್ಟೆ ನೋವು ಸ್ಟಾರ್ಟ್ ಆಗಿರೋದು. ಆರು ಗಂಟೆಗೆ ಕರ್ಕೊಂಡೋಗಿ ಹಾಸ್ಪಿಟಲ್ಗೆ ಅವನ್ನ. ಲೈಫಲ್ಲಿ ಏನೇ ಮಾಡಿದ್ರು ಇಂಥ ಮೆಮೊರೀಸ್ಗಳು ಸಿಗೋದಿಲ್ಲ. ದುಡ್ಡು ಮಾಡದೆ, ಆಸ್ತಿ ಮಾಡದೆ, ಕೆಲಸ ಮಾಡದೆ, ಗೌರ್ಮೆಂಟ್ ಕೆಲಸ ಮಾಡದೆ, ಪ್ರೈವೇಟ್ ಕೆಲಸ ಮಾಡದೆ, ಯಾವ್ದು ಮ್ಯಾಟ್ರ್ ಆಗಲ್ಲ ಗುರು. ನಾವ್ ಯಾವುದೇ ಪೊಸಿಷನ್ ಅಲ್ಲಿ ಇದ್ರು, ಹೈಸ್ಕೂಲಲ್ಲಿ ಹೆಂಗಿದ್ವೋ ಇವತ್ತಿಗೂ ಅದೇ ತರ ಸೇಮ್ ಅದೇ ಕ್ಯಾರೆಕ್ಟರ್ ಮೇಂಟೈನ್ ಮಾಡೋದಿದೆಯಲ್ಲ, ಅದಷ್ಟು ಈಸಿ ಅಲ್ಲ, ಎಲ್ರ ಕೈಲೇ ಆಗೋದಿಲ್ಲ ಅದು. ಹೈಸ್ಕೂಲಿಗೆ ಬಂದ ಐದು ವರ್ಷ ಜೊತೆಲಿ ಹೆಂಗಿದ್ವೋ ಅದೇ ಸೇಮ್ ಬಾಂಡಿಂಗ್, ಅದೇ ಸೇಮ್ ಫೀಲ್ ಇಟ್ಕೊಂಡು ಇರೋದಂದ್ರೆ ಅಷ್ಟು ಈಸಿ ಅಲ್ಲ ಅದು, ಎಲ್ರ ಕೈಲಿ ಆಗೋದಿಲ್ಲ. ಚಡ್ಡಿ ಹಾಕೋಕ್ ಆಗದೆ ಇರೋ ವಯಸ್ಸಲ್ಲಿ ಮಾಡಿರೋ ಫ್ರೆಂಡ್ಶಿಪ್ ಗುರು ಇದು, ಅಷ್ಟು ಈಸಿಯಾಗಿ ಮರೆಯಲ್ಲ. ಅಲ್ಲೋ ಅವನಿಗೆ ಏನಕ್ಕಂತ ಸ್ಪೆಷಲ್ ಆಗಿ ಕೊಡ್ತೀಯಾ? ಏಯ್ ನೀವಿಬ್ಬರ ನಡುವೆ ಏನಿದೆ ಹೇಳಿ, ಏನಕ್ಕೆ ಯಾವ ಬಂದು ಯಾವಾಗ್ಲೂ ಸ್ಪೆಷಲ್ ಆಗಿ ಕೊಡ್ತಾನಲ್ಲ ಇವನು ಏನಕ್ಕೆ? Something and wrong. Mann ನಿನ್ ಮನ್ಸಲ್ಲಿರೋದು ಬಿಚ್ಚಿ ಹೊರಗಿಡು.
ರಾತ್ರಿ ಎಲ್ಲ ಶೇರ್ ಮಾಡ್ಕೊಂಡು
ರಾತ್ರಿ ಶೇರ್ ಮಾಡಿರೋದು ನೆಕ್ಸ್ಟ್ ಇವನ್ ಜೊತೆ ಶೇರ್ ಮಾಡಬೇಡ, ಸರಿ ಇಲ್ಲ ಅವನು. ನೀ ಹೊಟ್ಟೆ ಹೊಟ್ಟೆ ಹುಷಾರು, ಸರಿನಾ? ಬರೋಣ ಮನೆಗೆ ಹೋಗ್ತೀನಿ ನಾನು. ಏ ನೀನ್ ನೀನ್ ಮರೆಯೋಕ್ಕಾಗಲ್ಲ ಗುರು, ನೀನು ಮರೆಯೋದು ಮಾಣಿಕ್ಯ ನೀನು. ಸರಿ ಬರೋಣ, ಸರಿ ಬಾಯ್. ಬಾರ ನೀನು. ನನ್ನ ಪ್ರಕಾರ ಚಿಕ್ಕ ವಯಸ್ಸಲ್ಲಿ ಮಾಡಿರೋ ಫ್ರೆಂಡ್ಶಿಪ್ ಬೆಸ್ಟ್ ಫ್ರೆಂಡ್ಶಿಪ್ ಗುರು. ಬುದ್ಧಿ ಬಂದ ಮೇಲೆ ಮಾಡೋ ಫ್ರೆಂಡ್ಶಿಪ್ ಅಲ್ಲ, ಅದೆಲ್ಲ ಫ್ರೆಂಡ್ಶಿಪ್ ಅಲ್ಲ. ಏನು ಗೊತ್ತಿಲ್ಲದೆ ಇರೋ ವಯಸ್ಸಲ್ಲಿ ಮಾಡಿರ್ತೀವಲ್ಲ, ಅದು ನಿಜವಾದ ಫ್ರೆಂಡ್ಶಿಪ್. ಅವನ ಹತ್ರ ಎಷ್ಟಿದೆ ಅನ್ನೋದು ನೋಡೋದಿಲ್ಲ, ಅವನು ಏನ್ ಮಾಡ್ತಿದ್ದಾನೆ ಅನ್ನೋದು ನೋಡೋದಿಲ್ಲ, ಅವನು ಯಾವ ಕೆಲಸದಲ್ಲಿದ್ದಾನೆ ಅನ್ನೋದು ನೋಡೋದಿಲ್ಲ, ಏನು ನೋಡೋದಿಲ್ಲ. ತಿಳುವಳಿಕೆ ಇಲ್ಲದೆ ಇರೋ ವಯಸ್ಸಲ್ಲಿ ಮಾಡಿರೋ ಫ್ರೆಂಡ್ಶಿಪ್ ಅಲ್ವಾ ಅದು, ಅದು ಯಾವ್ದು ಲೆಕ್ಕಕ್ಕೆ ಬರಲ್ಲ. ಬಟ್ ದೊಡ್ಡವರಾದ್ಮೇಲೆ ಫ್ರೆಂಡ್ಶಿಪ್ ಮಾಡಿದ್ರೆ ಅವ್ನ ಬ್ಯಾಕ್ ಗ್ರೌಂಡ್ ಏನು, ಅವನ ಹತ್ರ ಏನಿದೆ, ಏನ್ ಮಾಡ್ತಿದ್ದಾನೆ, ಅವ್ನ ಲೆವೆಲ್ ಏನು, ಈ ತರ ಥಿಂಕ್ ಮಾಡಿ ಮಾಡೋ ಫ್ರೆಂಡ್ಶಿಪ್ಗಳೇ ಜಾಸ್ತಿ ಇರುತ್ತೆ. ಹೈಸ್ಕೂಲ್ ಫ್ರೆಂಡ್ಶಿಪ್ ಇದೆಯಲ್ಲ, ಅದು ಯಾವ್ದು ಲೆಕ್ಕಕ್ಕೆ ಬರೋದಿಲ್ಲ. ಕಳೆದಿರೋ ಮೆಮೊರೀಸ್ಗಳು ಕೂಡ ಮರೆಯೋಕ್ಕಾಗೋದಿಲ್ಲ. ಎಷ್ಟು ವರ್ಷ ಬಿಟ್ಟು ಬಂದು ಕೇಳಿದ್ರು ಇಂಥ ದಿನ ಇಂಥದೇ ಮಾಡಿದೀವಿ ಅನ್ನೋ ಹೇಳೋ ಕೆಪಾಸಿಟಿ ಇರುತ್ತೆ. ಸರಿ ಬಾಯ್, ಹುಷಾರು. ಎಲ್ರಿಗೂ ಬಾಯ್ ಹೇಳಾಯ್ತು. ಹ್ಮ್ ಏನೋ ಒಂಥರ ಮನ್ಸಲ್ಲಿ ಫೀಲ್ ಆಗ್ತಿದೆ ಗುರು ಬಿಟ್ಟು ಹೋಗೋಕೆ. ಆದ್ರೆ ಏನ್ ಮಾಡೋಕ್ಕಾಗಲ್ಲ, ಬಿಟ್ಟು ಹೋಗ್ಲೇಬೇಕಲ್ವಾ. ಸಾರಿ, ಸ್ವಲ್ಪ ಯೂಟ್ಯೂಬಲ್ಲಿ ವಿಡಿಯೋಸ್ ಬೇಗ ಅಪ್ಲೋಡ್ ಮಾಡಕ್ ಆಗಂಗಿಲ್ಲ. ಇನ್ಸ್ಟಾಗ್ರಾಮಲ್ಲಿ ವಿಡಿಯೋಸ್ ಮಾಡ್ತಿರೋದಕ್ಕಿಂತ ಟೈಮ್ ಅಷ್ಟು ಕವರ್ ಆಗ್ತಿಲ್ಲ. ಆದಷ್ಟು ಬೇಗ ಇದು ಯೂಟ್ಯೂಬಲ್ಲಿ ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಇರಿ ನೀವು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.